ನಿನ್ನೆ ಮಧ್ಯಾಹ್ನದ ಸಮಯದಲ್ಲಿ ಹುಬ್ಬಳ್ಳಿ ಧಾರವಾಡ ನಗರ ಕಮಿಷನರೇಟ್ ವ್ಯಾಪ್ತಿಯ ಕೇಶವಪುರ ಪೊಲೀಸ್ ಠಾಣೆಯಲ್ಲಿ ಆ ಒಂದು ಸರಹದ್ನಲ್ಲಿದ್ದಂತಹ ನಮ್ಮ ಅಧಿಕಾರಿಗಳಿಗೆ ಮಾಹಿತಿ ಬಂದದ್ದು, ಯಾವೊಂದು ನಿರ್ದಿಷ್ಟ ಗಾಡಿಯಲ್ಲಿ ಯಾವುದೇ ದಾಖಲಾತಿ ಇಲ್ದಿರುವಂತಹ ಹಣವನ್ನು ಟ್ರಾನ್ಸ್ಪೋರ್ಟ್ ಮಾಡ್ತಾ ಇದ್ದಾರೆ ಅಂತಂದು, ಮತ್ತು ಆ ಹಣ ಟ್ರಾನ್ಸ್ಪೋರ್ಟ್ ಮಾಡ್ತಿರೋವಂಥವ್ರು ಬಗ್ಗೆ ಕೂಡ ಇಂಥವ್ರು ಮಾಡ್ತಿದ್ದಾರೆ ಅನ್ನುವಂಥದ್ದು ಮಾಹಿತಿ ರಫ್ ಆಗಿ ಸಿಗುತ್ತೆ. ಅದ್ರ ಬೇಸಿಸ್ ಮೇಲೆ ಗಾಡಿನ ಇಂಟರ್ಸೆಪ್ಟ್ ಮಾಡಿದಂಥ ಸಂದರ್ಭದಲ್ಲಿ ನಮ್ಮ ಕೇಶವಾಪುರ ಪೊಲೀಸ್ ಠಾಣೆಯ ಕ್ಲಬ್ ರೋಡ್ ಗಾಲ್ಫ್ ಗ್ರೌಂಡ್ ಅಲ್ಲಿ ಆ ರಸ್ತೆಯಲ್ಲಿ ಇಂಟರ್ಸೆಪ್ಟ್ ಮಾಡಿದಂಥ ಸಂದರ್ಭದಲ್ಲಿ ಅದರಲ್ಲಿ ಹಣ ಇರುವಂಥದ್ದು ಕಂಡು ಬರುತ್ತೆ. ನಂತರ ಇಮಿಡಿಯೇಟ್ ಸರ್ಕಾರಿ ಪಂಚರನ್ನು ನಾವು ಸ್ಥಳಕ್ಕೆ ಕರೆಸ್ಕೊಂಡು ಆ ಸ್ಥಳದಿಂದ ಅದನ್ನು ಸ್ಟೇಷನ್ಗೆ ಶಿಫ್ಟ್ ಮಾಡಿ ನಾವು ಅದನ್ನು ಕೌಂಟ್ ಮಾಡಿದಂಥ ಸಂದರ್ಭದಲ್ಲಿ ಸುಮಾರು ಎಂಬತ್ತೊಂಬತ್ತು ಲಕ್ಷದ ತೊಂಬತ್ತೆಂಟು ಸಾವಿರದ ಒಂಬೈನೂರು ರೂಪಾಯಿ ಹಣ, ಅಂದರೆ ತೊಂಬತ್ತು ಲಕ್ಷಕ್ಕೆ ಒಂದು ಸಾವಿರದ ನೂರು ರೂಪಾಯಿ ಕಮ್ಮಿ ಇರೋ ರೀತಿಯಲ್ಲಿ ಹಣ ಸಿಕ್ಕಿರುವಂಥದ್ದು ಕಂಡು ಬಂದಿದೆ. ಸೊ ಆ ಹಣವನ್ನು ಕ್ಯಾರಿ ಮಾಡ್ತಿದ್ದಂಥವರು ಪಾಂಡುರಂಗಪ್ಪ, ಅವರು ನಿವೃತ್ತ ನೌಕರ, ಶಿವಮೊಗ್ಗದವರು. ಅದೇ ರೀತಿ ಕಮಲಾ ಅನ್ನುವಂಥವ್ರು, ಅವರು ಕೂಡ ನಿವೃತ್ತ ನೌಕರರು, ಶಿವಮೊಗ್ಗದವರು. ಇನ್ನೊಬ್ಬರು ಬಾಲಕೃಷ್ಣ ಅಂತ, ಅವರು ಕೂಡ ಭದ್ರಾವತಿ ಮೂಲದವರು. ಈ ಮೂರು ಜನ ಹಣವನ್ನು ಟ್ರಾನ್ಸ್ಪೋರ್ಟ್ ಮಾಡ್ತಾ ಇರ್ತಾರೆ. ಇದು ಯಾರ್ದು ಏನು ಹಣ ಹಣ ಅಂತ ಕೇಳಿದಂಥ ಸಂದರ್ಭದಲ್ಲಿ ಇಲ್ಲಿ ಹುಬ್ಬಳ್ಳಿ ನಿವಾಸಿ ಸತೀಶ್ ಶೇಜವಾಡ್ಕರ್ ಅನ್ನುವಂಥವ್ರದ್ದು ಅಂತಂದು ಹೇಳಿರ್ತಾರೆ. ಹಂಗಾಗಿ ನಾಲ್ಕು ಜನರ ಮೇಲೆ ನಾವು ದಾಖಲಾತಿ ಇಲ್ದಿರುವಂಥ ಹಣ ಟ್ರಾನ್ಸ್ಪೋರ್ಟ್ ಮಾಡಿದ್ದಾರೆ ಅಂತಂದು ಒಂದು ಪ್ರಕರಣವನ್ನು ದಾಖಲು ಮಾಡ್ಕೊಂಡಿದ್ದೇವೆ. ಮತ್ತು ಈಗ ಮುಂದುವರೆದು ತನಿಖೆಯನ್ನು ಮಾಡಲಾಗುತ್ತೆ ಮತ್ತು ಇನ್ಕಮ್ ಟ್ಯಾಕ್ಸ್ ಅವ್ರಿಗೂ ಕೂಡ ಮಾಹಿತಿಯನ್ನು ನೀಡುವಂಥ ಕೆಲಸ ಮಾಡಿದ್ದೀವಿ.
ಅದೇ ಹವಾಲಾಗೆ ಏನಾದ್ರು ಸಂಬಂಧಪಡುತ್ತೆ.
ಗೊತ್ತಿಲ್ಲ, ಇನ್ನೂ ಎಸ್ಟಾಬ್ಲಿಷ್ ಮಾಡಬೇಕು. ಅವ್ರು ಹೇಳುವಂಥದ್ದು ಯಾವುದೋ ಒಂದು ಪ್ರಾಪರ್ಟಿ ಖರೀದಿ ಮಾಡಲಿಕ್ಕೆ ಅಂತಂದು ಇವ್ರು ಯಾರಿದ್ದಾರೆ ಆ ನಾಲ್ಕನೇ ಆರೋಪಿ ನಾಲ್ಕನೇ ಆರೋಪಿ ಕುಟುಂಬ ಸದಸ್ಯರು ಮತ್ತು ಮೊದಲ ಮೂರು ಆರೋಪಿಗಳು ಸಂಬಂಧಿಕರು ಒಬ್ರಿಗೊಬ್ರು. ಸೊ ಶಿವಮೊಗ್ಗದಲ್ಲೊಂದು ಶಿವಮೊಗ್ಗದಲ್ಲೋ ಎಲ್ಲೋ ಒಂದು ಕಡೆ ಒಂದು ಪ್ರಾಪರ್ಟಿ ಖರೀದಿ ಮಾಡಿದ್ವಿ, ಹಂಗಾಗಿ ಅದಕ್ಕೆ ಕೊಡಲಿಕ್ಕೆ ಅಂತ ತೊಗೊಂಡೋಗ್ತಿದ್ವಿ ಅನ್ನುವಂಥದ್ದು ಅಷ್ಟೇ ಹೇಳಿದ್ದಾರೆ. ಸೊ ಇದೊಂದು ಗಂಭೀರ ಪ್ರಕರಣವಾಗಿ ಪರಿಗಣಿಸಿ ಅವ್ರನ್ನ ವಿಚಾರಣೆಗೊಳಪಡಿಸುವಂಥ ಕೆಲಸ ಕೂಡ ಮಾಡ್ತಾರೆ.